ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿದಃ ಕೃಷ್ಣಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ತಿ ಸರ್ವದಾ ಮದ್ವಾಕ್ಯ ಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಬ್ರಹ್ಮದೇವರು 10 ಬಾರಿ ಅಶ್ವಮೇಧ ಯಾಗವನ್ನ ಮಾಡಿದಂತಹ ಅತ್ಯಪೂರ್ವವಾಗಿರುವಂತಹ prayagraj ತ್ರಿವೇಣಿ ಸಂಗಮದ ಮಹಾಮಹಿಮೆಯನ್ನ ನಾವು ಕೇಳ್ತಾ ಇದ್ದೇವೆ. ಸುತೌವಾಚ ಪರಮೋ ವೈಷ್ಣವೋ ಯೋಗಿ ಶಿವೋಪಿ ಶಿವಕೃತ್ಸದಾಂ ವಟಮೂಲಂ ಸಮಾಸದ್ಯ ಮಾಧವಾನುಗ್ರಹಿಚ್ಛಯ. ಮಾಧವನ ಅನುಗ್ರಹವನ್ನ ಪಡಿಲಿಕ್ಕೋಸ್ಕರವಾಗಿ ಸಾಕ್ಷಾತ್ ರುದ್ರದೇವರು, ವೈರಾಗ್ಯ ಮೂರ್ತಿ ಅಂತ ಅನಿಸ್ಕೊಂಡಿರುವಂತಹ ರುದ್ರದೇವರು ಅಲ್ಲಿ ಬಂದಿದ್ದಾರೆ. ಬಂದಂತಹ ಸಂದರ್ಭದಲ್ಲಿ ಅಕ್ಷಯ ವಟವೃಕ್ಷದ ಕೆಳಗೆ ಪರಮಾತ್ಮನಲ್ಲಿ ಭಕ್ತಿಯನ್ನು ಉಳ್ಳಂತಹ ಆ ರುದ್ರದೇವರು ತಾಂಡವವನ್ನ ಮಾಡ್ತಾ ಇದ್ದಾರೆ, ನರ್ತನ ಮಾಡ್ತಾ ಇದ್ದಾರೆ. ಭಕ್ತಿಯ ಉದ್ರೇಕ ಆಗ್ಬಿಟ್ಟಿದೆ ಆ ಭಗವಂತನನ್ನ ನೋಡಿ. ಭಗವಂತ ಬಾಲಕ ರೂಪದಿಂದ ಬಂದು ಅವರಿಗೆ ಅನುಗ್ರಹವನ್ನ ಮಾಡ್ತಾ ಇದ್ದಾನೆ. ಆ ಅನುಗ್ರಹ ಮಾಡೋ ಸಂದರ್ಭದಲ್ಲಿ ನಾವು ಕಂಡಿರುವಂಥದ್ದು ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಾನೆ. ಹೇಗೆ ಅನುಗ್ರಹ ಮಾಡ್ತಾನೆ ಅದನ್ನು ಇಲ್ಲಿ ತೋರಿಸ್ತಾ ಇದ್ದಾರೆ. ಬಾಲಕನಾಗಿರುವಂತಹ ಭಗವಂತನನ್ನ ನೋಡಿ ರುದ್ರದೇವರು ಸ್ತೋತ್ರ ಮಾಡ್ತಾರಂತೆ. ಸ್ವಾಮಿ, ನೀನು ಬಾಲರೂಪದಿಂದ ನೀ ಬಂದಿದ್ದೀಯಲ್ಲ, ಚತುರ್ಭುಜನಾಗಿ ಬಂದಿದ್ದೀಯ, ಶಂಖಚಕ್ರವನ್ನ ಧಾರಣ ಮಾಡಿದ್ದೀಯ, ಹಾರವನ್ನ ಕೌಸ್ತುಭ ಮಾಲೆಯನ್ನ ಧಾರಣ ಮಾಡಿದ್ದೀಯ, ತಾವತ್ಸ ಬಾಲಕ ವಪುಹು ಶಾಕೋಪರಿ ನನರ್ತಃ, ಏನ್ ನೀ ಮಾಧವನ ಬಂದಿರುವಂಥವನು ಅಂತಂತಾರಂತೆ. ಬಹಳ ಸಂತೋಷ ಆಗಿ ಕೃಷ್ಣೋ ವಿಷ್ಣೋ ಋಷಿಕೇಶ ಮಾಧವೇತಿ ರಟನ್ಮುಹ, ಅಷ್ಟು ಸ್ತೋತ್ರ ಮಾಡ್ತಾರೆ ಆ ರುದ್ರದೇವರು. ಆ ರುದ್ರದೇವರ ಸ್ತೋತ್ರವನ್ನ ಗಮನಿಸಿದಂತಹ ಭಗವಂತ ಮಾಧವ ರೂಪದಿಂದ ಉತ್ತರವನ್ನ ಕೊಡ್ತಾ ಇದ್ದಾನೆ. ನೋಡಪ್ಪ ನೀಲಕಂಠ, ನೀಲಕಂಠ ಅಂತ ನಿನ್ನನ್ನು ಕರೀತಾರೆ. ತ್ವಮಸ್ಮಾಕಂ ವಲ್ಲಭೋಸಿ ಗುಣೈಃ ಪರೈಹಿ, ನನಗೆ ಬಹಳ ಸಂತೋಷಕರವಾದ ವ್ಯಕ್ತಿ ನೀನು, ಸಂತೋಷಪಡಿಸಿದ್ದೀಯಾ. ನಿನಗೆ ನಾನು ಒಂದು ವರವನ್ನು ಕೊಡಬೇಕು ಅಂತ ಅನ್ಕೊಂಡಿದ್ದೇನೆ. ನಟನೆ ಗಾಯನೆ ತ್ವತಃ ಕೋನ್ಯೋಸ್ತಿ ಕುಶಲಃ ಪರಃ. ನಟನೆಯಲ್ಲಿ ನಟರಾಜ ಅಂತ ಹೆಸರು ರುದ್ರದೇವರಿಗೆ, ಅದು ಮಾಧವರೂಪಿ ಭಗವಂತನ ಅನುಗ್ರಹ.
ನಟನೆಯಲ್ಲಿ ನಿನಗೆ ಸಮನಾದ ವ್ಯಕ್ತಿ ಇಡೀ ಬ್ರಹ್ಮಾಂಡದಲ್ಲೇ ಯಾರೂ ಇಲ್ಲ. ಅಷ್ಟು ಆ ನೃತ್ಯವನ್ನ ಮಾಡುವಂಥವನು. ನಿನ್ನ ನೃತ್ಯದಿಂದ, ನಿನ್ನ ಸ್ತೋತ್ರದಿಂದ ನಾನು ಬಹಳ ಸಂತೋಷ ಆಗಿದ್ದೇನೆ. ಶಿವಸ್ತೋತ್ರಂ ಸಮಾರೇಭೆ ಮಾಧವಂ ಪ್ರಯತಾಂಜಲಿ. ಬಹಳ ನನಗೆ ಸಂತೋಷ ಆಗಿದೆ. ಮತ್ತೆ ನಿನ್ಗೇನಾದ್ರೂ ಬೇಕಂದ್ರೆ ಕೇಳು, ನಾ ವರವನ್ನ ಕೊಡ್ತೀನಿ ಅಂತ ಹೇಳಿ ರುದ್ರದೇವರಿಗೆ ಭಗವಂತ ಹೇಳುವಂಥದ್ದು, ಕಿಮಿಚ್ಚಸಿ ವರಂ ಶೂಲೀನ್ ಅಂಜಸಾ ಬ್ರೂಹಿಮಾಚಿರಂ. ಹೇ ಶೂಲಿ ಅಂದ್ರೆ ಶೂಲವನ್ನ ಧಾರಣೆ ಮಾಡುವಂತಹ ಹೇ ರುದ್ರದೇವ, ನಿನಗೇನ್ ಬೇಕು ವರ ಕೇಳು. ಮೊಮ್ಮಗ ಅಲ್ಲ, ಭಗವಂತನಿಗೆ ಮೊಮ್ಮಕ್ಕಳ ಮೇಲೆ ಅಜ್ಜಂದ್ರಿಗೆ ಬಹಳ ಪ್ರೀತಿ. ಆ ನೀಲಕಂಠ ರುದ್ರದೇವರು ಸ್ತೋತ್ರ ಮಾಡ್ತಾರೆ. ನಾರಾಯಣಾಕ್ಷ ಅನಂತ ಶರಣಾಗತ ಪಾಲಕ ಕೃಷ್ಣೋ ವಿಷ್ಣೋ ರಮಾಕಾಂತ ಪಾಹಿಮಾಂ ಶರಣಾಗತಂ. ನಮಃ ಸದ್ಗುಣ ರೂಪಾಯ ನಮೋ ಬ್ರಹ್ಮಾಂಡ ಹೇತವೇ ನಮಸ್ತೆ ದೇವದೇವೇಶ ನಮಸ್ತೆ ಲೋಕಪಾವನ. ಬಹಳ ಸುಂದರವಾಗಿ ಸ್ತೋತ್ರ ಮಾಡ್ತಾರೆ. ತ್ರಿಕಾಲದಲ್ಲಿ ಇರುವಂಥವನು ಭಗವಂತ ನೀನು. ಚತುರ್ವಿಧ ಫಲಗಳನ್ನ, ಧರ್ಮ ಅರ್ಥ ಕಾಮ ಮೋಕ್ಷವನ್ನು ನೀಡುವಂಥವನು ಅನಂತ ಅಂತ ಕರೀತಾರೆ, ಕೃಷ್ಣ ವಿಷ್ಣು ಅಂತಾರೆ, ಲಕ್ಷ್ಮೀಪತಿಯಾಗಿರುವಂಥವನು, ಬ್ರಹ್ಮಾಂಡದ ಸೃಷ್ಟಿಗೆ ಕಾರಣನಾಗಿರುವಂಥವನು, ಭೂತ ಭವಿಷ್ಯತ್ ವರ್ತಮಾನದಲ್ಲಿ ಯಾವಾಗಲೂ ಇರುವಂಥವನು, ಧ್ಯಾನದಿಂದ ತಿಳಿಯಲ್ಪಡುವಂಥವನು, ಧ್ಯಾನಕ್ಕೆ ಗೋಚರನಾಗಿರುವಂಥವನು, ಸರ್ವಶಬ್ದ ವಾಚ್ಯನಾಗಿರುವಂಥವನು. ಎಷ್ಟು ಅದು ಸ್ತೋತ್ರ ಮಾಧವಸ್ತಸ್ಯ, ಬಹಳ ಸುಂದರವಾದ ಸ್ತೋತ್ರವನ್ನು ಮಾಡ್ತಾರೆ. ಬ್ರಹ್ಮಾಂಡ ಅಂತರ್ಯಾಮಿಯಾಗಿರುವಂಥವನು, ಹವ್ಯಬುಕ್ ಅಂತ ನಿನ್ನನ್ನು ಕರೀತಾರೆ. ಶ್ರದ್ಧಾ ಶ್ರಾದ್ದ ಕರ್ಮಗಳಲ್ಲಿ ಅಪರಕರ್ಮಗಳಲ್ಲಿ ಪಿತೃಯಜ್ಞದಿಂದ ಸ್ವೀಕಾರ ಮಾಡಿ ಆ ಪಿತೃಗಳಿಗೆ ಅನುಗ್ರಹ ಮಾಡುವಂಥವನು ಕರ್ಮಭುಕ್ ಅಂತ ಕರೀತಾರೆ. ನಿತ್ಯನಾಗಿರುವಂಥವನು, ಎಲ್ಲರ ಮೇಲೆ ಅನುಗ್ರಹ ಮಾಡುವಂಥವನು ಜನಾರ್ದನ ಅಂತ ಕರೀತಾರೆ, ಅಚ್ಯುತ ಅಂತ ಕರೀತಾರೆ. ಚ್ಯುತಿ ಇಲ್ಲದೆ ಇರುವಂಥವನು ಅಚ್ಯುತ, ಯಾವಾಗ್ಲೂ ಇರುವಂಥವನು. ಹೀಗೆ ಸ್ತೋತ್ರವನ್ನ ಮಾಡಿದಾಗ ಏನ್ ಬೇಕು ಕೇಳು ಅಂತ ಕೇಳ್ತಾ ಇದ್ದೀರಲ್ಲ, ಅದಕ್ಕೆ ಹೇಳ್ತಾರೆ, ಪ್ರಯಾಗದಲ್ಲಿ ನಿತ್ಯದಲ್ಲಿ ನಿನ್ನ ಸನ್ನಿಧಾನ ಇರಬೇಕು. ನೋಡ್ರಿ, ರುದ್ರದೇವರನ್ನ ಎಷ್ಟು ಸ್ಮರಣೆ ಮಾಡಬೇಕು ಅಂದ್ರೆ ನಮ್ಮ ಪರವಾಗಿ ರುದ್ರದೇವರು ಕೇಳ್ಕೊಂಡಿದ್ದಾರೆ ಭಗವಂತನನ್ನ, ಸ್ವಾಮಿ ಈ ಪ್ರಯಾಗದಲ್ಲಿ ನಿನ್ನ ಸನ್ನಿಧಾನ ಯಾವಾಗ್ಲೂ ಇರಬೇಕು. ನೋಡ್ರಿ, ಶ್ಲೋಕದಲ್ಲಿ ಹೇಳ್ತಾರೆ, ವರಂ ಯಯಾಚೆ ವರದಂ ಮಾಧವಂ ಭಕ್ತವತ್ಸಲಂ ದೇವದೇವ ಪ್ರಸನ್ನೋಸಿ ವರದೋ ಯದಿಮೇ ಪ್ರಭೋ. ನೀನೇನಾದ್ರೂ ನನ್ನ ಮೇಲೆ ಪ್ರಭು ಸಂತೋಷ ಆಗಿದ್ರೆ ಅಸ್ಯ ಕ್ಷೇತ್ರಸ್ಯ ಸಾನ್ನಿಧ್ಯಂ ನಿತ್ಯಮಸ್ತು ವರೋಸ್ತು ಮೇ. ನಿನ್ನ ಸನ್ನಿಧಾನ ಯಾವಾಗಲೂ ಈ ಕ್ಷೇತ್ರದಲ್ಲಿರಬೇಕು, ಹಂಗೆ ನೀ ನಮಗೆ ವರವನ್ನ ಕೊಡು ಅಂತ ಹೇಳಿ ನಮ್ಮ ಪರವಾಗಿ ಪಾಪ ರುದ್ರದೇವರು ಭಕ್ತರ ಮೇಲೆ ಅನುಗ್ರಹ ಮಾಡಲಿಕ್ಕೆ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಆಗ ಮಾಧವ ರೂಪಿ ಭಗವಂತ ಮಾತಾಡ್ತಾ ಇದ್ದಾನೆ. ನೀಲಕಂಠ ಅತ್ರ ಸ್ಥಿತೇಸ್ತು ವಟಸ್ಯ ಸನ್ನಿಧೌ ತಥಾಪಿ ಲೋಕಸ್ಯ ಪರೀಕ್ಷೆಯಾ ತ್ವಯಾ. ಆಗ್ಲಪ್ಪ, ಬಹಳ ಸಂತೋಷ. ಈ ವಟವೃಕ್ಷದ ಸನ್ನಿಧಾನದಲ್ಲಿ ನಾನು ಇರ್ತೀನಿ, ನೀನೂ ಇರಬೇಕು. ನನಗೆ ಹೇಗೆ ಪೂಜಾದಿಗಳು ನಡೀತಾ ಇರ್ತಾವೋ ಹಾಗೆ ನಿನ್ನ ಪೂಜಾನೂ ಇಲ್ಲಿ ನಡಿಬೇಕು. ನೋಡ್ರಿ, ರುದ್ರದೇವರ ಮೇಲೆ ಎಷ್ಟು ಭಗವಂತನಿಗೆ ಪ್ರೀತಿ. ಇದು ನನ್ನ ಆಜ್ಞೆ. ತವಾಸ್ತು ಪೂಜಾ ತಥಾ ಮದೀಯ ಆ ಮದಾಜ್ಞೆಯಾನಂದ ವನೇ ವಿಹಾರ. ಆನಂದ ವನದಲ್ಲಿ ವಿಹಾರವಿರಲಿ, ಈ ವಟವೃಕ್ಷದ ಹತ್ರ ಸಜ್ಜನರ ಯಾವಾಗಲೂ ಬರ್ತಾ ಇರ್ಲಿ. ನನಗೆ ಹೆಂಗ್ ಪೂಜಾ ಮಾಡ್ತಾರೋ ಮಾಧವನನ್ನ ನಿನ್ನೂ ಪೂಜಾ ಮಾಡೋ ಹಂಗಾಗ್ಲಿ ಅಂತ ಹೇಳಿ ಭಗವಂತ ವರವನ್ನ ಕೊಡ್ತಾ ಇದ್ದಾನೆ. ತ್ವದಜ್ಞೆಯ ತತ್ರ ವಸಾಮಿ ಮಾಧವ ಪ್ರಯೋಜನಂ ತ್ವದದಾಮಿ ಮುರಾರೇ. ಸ್ವಾಮಿ, ನಿನ್ನ ಆಜ್ಞಾ ಪ್ರಕಾರ ನಾನಿಲ್ಲಿ ವಾಸವನ್ನ ಮಾಡ್ತೇನೆ, ಅದರ ಪ್ರಯೋಜನವನ್ನ ಹೇಳು. ನೀನು ಧರ್ಮಾರ್ಥ ಕಾಮ ಮೋಕ್ಷವನ್ನ ಕೊಡುವಂಥವನು, ನಿನ್ನ ಬಿಟ್ಟು ಬೇರೆ ಯಾರನ್ನೂ ನಾ ಪೂಜಾ ಮಾಡೋದಿಲ್ಲ, ಸ್ತೋತ್ರ ಮಾಡೋದಿಲ್ಲ. ಮಾಧವ ಉವಾಚ, ಮಾಧವ ಭಗವಂತ ಉತ್ತರವನ್ನು ಕೊಡ್ತಾ ಇದ್ದಾನೆ. ಇದಂ ಮದೀಯಂ ಸ್ವಕ್ಷೇತ್ರಂ ಬ್ರಹ್ಮಾಂಡೇ ನಾಸ್ತ್ಯಧಿಕೋ ಅಧಿಕಂ. ಈ ಬ್ರಹ್ಮಾಂಡದಲ್ಲಿ ಈ ಕ್ಷೇತ್ರಕ್ಕೆ ಸಮನಾದ ಇನ್ನೊಂದು ಕ್ಷೇತ್ರ ಇಲ್ಲ. ಎಂತಹ ನರಾಧಮನಾಗಿರ್ಲಿ, ಪಾಪವನ್ನ ಮಾಡಿರೋನಾಗಿರ್ಲಿ, ಇಲ್ಲಿ ಬಂದು ಶರಣಾಗತನಾದನ ಅಂದ್ರೆ ಎಲ್ಲ ಪಾಪವನ್ನ ನಾನು ಕಳಿತಾ ಇದ್ದೇನೆ. ಇಷ್ಟೇ ಅಲ್ಲ, ಅಸಿ ಮತ್ತು ವರುಣ ಅನ್ನುವಂತಹ ನದಿಗಳ ಮಧ್ಯೆ ಇರುವಂಥದ್ದು ಎಷ್ಟೆಲ್ಲ ಹೇಳ್ತಾರೆ ನೋಡಿ ಸುಂದರವಾಗಿ. ಪ್ರಯಾಗ ಕ್ಷೇತ್ರದಲ್ಲಿ ವಾಸ ಮಾಡುವಂಥದ್ದು ಅತಿ ಪುಣ್ಯಕರವಾಗಿರುವಂಥದ್ದು. ಅಸಿ ಮತ್ತು ವರುಣ, ವಾರಣಾಸಿ ಅಂತ ಇವತ್ತು ಪ್ರಖ್ಯಾತವಾಗಿರುವಂಥದ್ದು. ಪಂಚಕ್ರೋಶ, 5 ಕ್ರೋಶ ಸಂಬಂಧಿಯಾಗಿರುವಂತಹ ಒಂದು ಕ್ಷೇತ್ರ ಇದೆ ಪೂರ್ವ ದಿಕ್ಕಿನಲ್ಲಿ, ಯಾವಾಗಲೂ ಅಲ್ಲಿರುವಂಥದ್ದು ಪ್ರಖ್ಯಾತವಾಗಿರುವಂಥದ್ದು. ಇದನ್ನೇ ಆನಂದವನ ಅಂತ ಕರೀತಾ ಇದ್ದಾರೆ. ನೀನು ಅಲ್ಲಿ ಇದ್ದುಕೊಂಡು ಪಾಪ ಮಾಡಿದವರನ್ನು ಶಿಕ್ಷಿಸು. ಇವತ್ತು ರುದ್ರದೇವರು ಕಾಶಿ ವಿಶ್ವೇಶ್ವರ ಅಂತ ಪ್ರಖ್ಯಾತ, ಎಲ್ರಿಗೂ ಗೊತ್ತಿರುವಂಥದ್ದೇ. ಅಲ್ಲಿ ಬಂದು ನೀನು ವಾಸವನ್ನ ಮಾಡು. ಅದು ಮಾಧವನ ಒಂದು ಕ್ಷೇತ್ರ, ಬಿಂದು ಮಾಧವನ ಕ್ಷೇತ್ರ ಅದು ಕಾಶಿ ಕ್ಷೇತ್ರ. ಇಲ್ಲಿ ನೋಡಿ ಮಾಧವ ಹೇಳ್ತಾ ಇದ್ದಾನೆ, ನೀ ಆನಂದವನದಲ್ಲಿ ಅಲ್ಲಿ ಬಂದು ನೀ ವಾಸವನ್ನ ಮಾಡಬೇಕು. ಪಾಪ ಮಾಡಿದವರನ್ನ ಶಿಕ್ಷೆ ಮಾಡು. ದೇಶ ಕಾಲ ಪಾಪದ ಅಗಾಧತೆ ಇವೆಲ್ಲವನ್ನ ಗಮನಿಸಿ ನೀನು ಅಲ್ಲಿದ್ದು ಅವರಿಗೆ ಶಿಕ್ಷೆಯನ್ನ ಕೊಡು. ಪಾಪ ಮಾಡದಂಥವರಿಗೆ ನಾನಾ ಉಪಾಯಗಳಿಂದ ಅವರನ್ನ ದಾರಿಗೆ ತಗೊಂಬ. ಬೆಂಕಿಯಲ್ಲಿ ಕಾಸಿದ ಬಂಗಾರದಂತೆ ಶಿಕ್ಷೆಗಳಿಂದ ಅವರನ್ನು ಶುದ್ಧನನ್ನಾಗಿ ಮಾಡು. ಯಾರು ಅಲ್ಲಿ ಮೃತರಾಗ್ತಾರೋ ಕಾಶಿಯಲ್ಲಿ, ನೋಡಿ ಪ್ರಯಾಗದ ಒಂದು ಮಹಿಮೆಯನ್ನ ಹೇಳಬೇಕಾದ್ರೆ ಕಾಶಿಯ ಮಹಿಮೆಯನ್ನು ಹೇಳ್ತಾ ಇದ್ದಾನೆ ಭಗವಂತ.
ಯಾರು ಅಲ್ಲಿ ಪ್ರಾಣವನ್ನ ಬಿಡ್ತಾರೋ ಕಾಶಿಯಲ್ಲಿ, ರುದ್ರದೇವರು ರಾಮನಾಮವನ್ನ ಬಲಗಿವಿಯಲ್ಲಿ ಬಂದು ಉಪದೇಶ ಮಾಡ್ತಾರೆ ಅಂತ ಇದೆ. ಅಷ್ಟು ಪರಮ ಮಂಗಳಕರವಾಗಿರುವಂಥದ್ದು ಕಾಶಿ, ಮುಕ್ತಿದಾಯಕವಾಗಿರುವಂಥದ್ದು, ಪುರಾಣಗಳಲ್ಲಿ ಉಕ್ತವಾಗಿರುವಂಥದ್ದು. 7 ಕ್ಷೇತ್ರಗಳಲ್ಲಿ ಅನ್ಯ ಅನ್ಯ ಗಂಗಾದಿ ನದಿಗಳಲ್ಲಿ ನೇರವಾಗಿ ಮುಕ್ತಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ತೀರ್ಥರಾಜದಲ್ಲಿ ಬೇಗ ಮುಕ್ತಿಯನ್ನ ಕೊಡುವಂಥದ್ದು. ಪ್ರಯಾಗದಲ್ಲಿ ಆಗುವಂತಹ ಮರಣ ಅದು ಮೋಕ್ಷಕ್ಕೆ ಕಾರಣಭೂತವಾಗಿರುವಂಥದ್ದು. ಹಾಗಾಗಿ ಈ ಆಲದ ಮರದ ಸನ್ನಿಧಾನದಲ್ಲಿ ನಿನ್ನ ವಾಸ ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಇಲ್ಲಿಂದ ಸೀದಾ ನೇರವಾಗಿ ಆನಂದವನಕ್ಕೆ ಹೋಗು, ಅಲ್ಲೂ ನಿನ್ನ ಸ್ಥಾನ ಇದೆ. ಆನಂದವನ ಅಂದ್ರೆ ಯಾವುದು? ವಾರಣಾಸಿ, ಇವತ್ತಿನ ಕಾಶಿ. ಅಲ್ಲಿ ಯಾವಾಗ್ಲೂ ವಾಸವನ್ನ ಮಾಡು ಅಂತ ಹೇಳಿ ಭಗವಂತ ಅವರಿಗೆ ಅನುಗ್ರಹವನ್ನ ಮಾಡಿ ಅಂತರ್ಧಾನನಾಗಿದ್ದಾನೆ. ಆ ಸಮಯದಲ್ಲಿ ರುದ್ರದೇವರು ತ್ರಿಶೂಲದ ದೆಸೆಯಿಂದ ಒಂದು ಟಂಕನಾದ ಹೊರಗೆ ಬಂದಿರುವಂಥದ್ದು ಶಿವನಿಗೆ ಅತ್ಯಂತ ಆನಂದಕರವಾಗಿರುವಂಥದ್ದು. ಜೋರಾಗಿ ಒಂದ್ಸಾರಿ ಬಾರಿಸಿದ್ದಾನೆ, ಆ ಟಂಕನಾದ ಹೊರದಿರುವಂಥದ್ದು. ಶೂಲ ಕಂಟಕೇಶ್ವರ ಸ್ಥಾನದ ಬಗ್ಗೆ ಅಪ್ಪಣೆಯನ್ನ ಕೊಡಿಸ್ತೀನಿ ಅಂತ ಹೇಳಿ ಮುಂದೆ ಹೇಳ್ತಾ ಇದ್ದಾರೆ. ಇನ್ನು 10ನೇ ಅಧ್ಯಾಯದಲ್ಲಿ ಸುಧಾಚಾರ್ಯ ಹೇಳ್ತಾರೆ, ಪುನಃ ಶೃಣತ್ವಂ ವಿಪ್ರೇಂದ ಗುರುಶ್ರೇಷ್ಠ ವರೋದಿತ ವಚಃ ಹರ್ಷದಂ ಶೃಣ್ವತಾಂ ದ್ರೋಣಾಂ ಪಥ್ಯಮಜ್ಞಾನ ನಾಶನಂ. ಬಹಳ ಸುಂದರವಾಗಿ ಹೇಳ್ತಾರೆ. ಶೇಷದೇವರು ಇಲ್ಲಿ ಸುತಾಚಾರ್ಯ ಹೆಂಗ್ ಹೇಳಿದ್ರು ಹಂಗೆ ಶೇಷದೇವರು ಹೇಳ್ತಾ ಇದ್ದಾರೆ. ಶೇಷದೇವರು ಉಪದೇಶವನ್ನ ಸಂತೋಷದಿಂದ ಕೇಳ್ತಾ ಇದ್ದಾರೆ. ಮನುಷ್ಯರ ಅಜ್ಞಾನವನ್ನ ಪರಿಹಾರ ಮಾಡುವಂತಹ ದಿಕ್ಕಿಗೆ ಪಾಲಕನಾಗಿರುವಂತಹ ದಿಕ್ಪಾಲಕರು ಇಂದ್ರನೇ ಮೊದಲಾದ ಎಲ್ಲರೂ ಪ್ರಯಾಗ ಕ್ಷೇತ್ರದಲ್ಲಿ ವಾಸವನ್ನ ಮಾಡ್ತಾ ಇದ್ದಾರೆ. ಈ ಉದ್ಯಾನವನ ನಾವೀಗ ಹೇಳಿದ್ವಲ್ಲ, ಆ ಉದ್ಯಾನವನದಲ್ಲಿ ಪಾರಿಜಾತ, ಮಾವು, ನಾನಾ ವಿಧವಾದ ಅರ್ಜುನ, ಕದಂಬ, ಪುನ್ನಾಗ, ಸಂಪಿಗೆ, ಅಶೋಕ, ಪಾಟಲ, ನಾನಾ ವಿಧವಾದ ಮರಗಳು ವಾಸ ಇರುವಂತಹ ಕ್ಷೇತ್ರ ಅದು. ಮಾಧವನ ಒಂದು ಮೈಕಾಂತಿಯಿಂದ ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ಅನೇಕ ಆಭರಣಗಳನ್ನು ಧರಿಸಿದ್ದಾನೆ. ಆ ಮಾಧವನನ್ನ ನೋಡಿ ಇಂದ್ರಾದಿ ದೇವತೆಗಳು ಸ್ತೋತ್ರ ಮಾಡ್ತಾರಂತೆ. ಆ ಸ್ತೋತ್ರವೇ ಸುಮಾರು ಒಂದು 10 ಶ್ಲೋಕಗಳಲ್ಲಿ ವರ್ಣನೆ ಮಾಡ್ತಾರೆ. ಸುಲಭ, ನೆನಪಿಟ್ಕೊಳ್ಳೋಕ್ಕೂ ಸುಲಭ. ಜಯಶ್ಯಾಮಲ ಸರ್ವಾಂಗ, ಜಯಲಾವಣ್ಯ ಸಾಗರ, ಜಯ ಸರ್ವ ಗುಣೋದಾರ, ಜಯ ಮಾಧವ ಮಾಧವ. ಪ್ರತಿ ಶ್ಲೋಕದ ಕೊನೆ ಭಾಗದಲ್ಲಿ ಜಯ ಮಾಧವ ಅಂತ ಬರ್ತದೆ. ಜಯ ಕಂದರ್ಪ ದರ್ಪಜ್ಞ, ಜಯ ಲಕ್ಷ್ಮೀಶ ಭೂಷಣ, ಜಯ ಪ್ರಣತ ಭೂಪಾಲ, ಜಯ ಮಾಧವ ಮಾಧವ, ಜಯ ಗೋವಿಂದ ಗೋಪಾಲ, ಜಯ ದುಷ್ಟ ನಿಬರ್ಹಣ, ಜಯ ಭೂತೇಶ ದೇವೇಶ, ಜಯ ಮಾಧವ ಮಾಧವ. ಹಿಂಗೆ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಭಗವಂತ ಲಾವಣ್ಯಕ್ಕೆ ರೂಪನಾಗಿರುವಂಥವು, ಅವನ ಲಾವಣ್ಯವನ್ನ ಎಣಸ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ.
ನರಮಾಪಿ ಪದಂಗುಲೀಲ ಸನ್ನಕದೂರಾಜನಂತ ಸದ್ಗುಣಾನ್. ಭಗವಂತನ ಪಾದದ ಕಿರುಬೆರಳಿನ ಧೂಳಿನ ಕಣಗಳನ್ನು ಎಣಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಲಕ್ಷ್ಮೀದೇವಿಗೆ. ಅಂದ್ರೆ ಅಷ್ಟು ಲಾವಣ್ಯದ ಮೂರ್ತಿಯಾಗಿರುವಂಥವನು, ಲಕ್ಷ್ಮೀಪತಿಯಾಗಿರುವಂಥವನು, ಹೇ ಮಾಧವ ನಿನಗೆ ಜಯವಾಗಲಿ. ಗೋಪಾಲ ಅಂತ ಕರೀತಾರೆ, ಆಕಳನ್ನ ಕಾಯುವಂಥವನು, ವೇದವನ್ನ ಕಾಯುವಂಥವನು ಭಗವಂತ. ಪ್ರಳಯ ಕಾಲದಲ್ಲಿ ಎಲ್ಲರನ್ನ ಆಕರ್ಷಣೆ ಮಾಡಿ ತನ್ನ ಉದರದಲ್ಲಿ ಇಟ್ಟುಕೊಳ್ಳುವಂಥವನು ಕೃಷ್ಣ ಅಂತ ಕರೀತಾರೆ. ಋಷಿಕೇಶ, ಎಲ್ಲ ಇಂದ್ರಿಯಗಳೇ ನಿಯಾಮಕನಾಗಿರುವಂಥವನು. ವೈಕುಂಠ ಅಂತ ಕರೀತಾರೆ, ವೈಕುಂಠವನ್ನು ಕೊಡುವಂಥವನು. ರಮಾ ಬ್ರಹ್ಮಾದಿಗಳಿಂದ ವಿಶೇಷವಾಗಿ ಸೇವೆಯನ್ನು ಸ್ವೀಕಾರ ಮಾಡುವಂಥವನು, ಲಕ್ಷ್ಮೀಪತಿಯಾಗಿರುವಂಥವನು ಮಾಧವ. ಬಹಳ ಸ್ತೋತ್ರ ಮಾಡ್ತಾರೆ, ಸರ್ವಜ್ಞ ಅಂತ ಕರೀತಾರೆ. ನಾನಾ ವಿಧವಾದ ವಿಶೇಷವಾದ ಅನುಗ್ರಹವನ್ನ ಮಾಡುವಂಥವನು, ಹುಟ್ಟು ಸಾವಿಲ್ದೇ ಇರುವಂಥವನು, ನಿತ್ಯನಾಗಿರುವಂಥವನು, ನಮ್ಮ ಈ ಅಜ್ಞಾನವನ್ನ ಕಳೆದು ಮೋಕ್ಷವನ್ನ ಕೊಡುವಂಥವನು, ಬ್ರಹ್ಮಾಂಡದ ಒಳಗೆ ಹೊರಗೆ ಎಲ್ಲ ಕಡೆ ವ್ಯಾಪಿಸಿರುವಂಥವನು, ಆದಿ ಮಧ್ಯಂತರ ರಹಿತನಾಗಿರುವಂಥವನು ಹೇ ಮಾಧವ ಅಂತ ಹೇಳಿ ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ. ಇಂದ್ರದೇವರ ಮೇಲೆ ಪಾದದ ಮೇಲೆ ನಮಸ್ಕಾರವನ್ನು ಮಾಡಿ ಇಂದ್ರದೇವರು ಭಗವಂತ ಮಾಧವ ರೂಪಿ ಭಗವಂತನ ಪಾದದ ಮೇಲೆ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಭಗವಂತ ಮಾಧವ ಎಬ್ಬಿಸಿ ಆಲಿಂಗನ ಮಾಡ್ಕೊಳ್ತಾನಂತೆ. ಉತ್ತಿಷ್ಟೋತ್ತಿಷ್ಟ ಮಘವನ್ ಸ್ವಸ್ಥಾನಂ ಶಾಶ್ವತಂ ಕೃತಂ. ಇಂದ್ರದೇವರನ್ನು ಮಾತಾಡಿಸ್ತಾನಂತೆ. ಇಂದ್ರದೇವರ ಮೇಲೆ ಬಹಳ ಪ್ರೀತಿ ಭಗವಂತನಿಗೆ. ಆ ಇಂದ್ರದೇವರನ್ನು ಮಾತಾಡಿಸ್ತಾ ಇದ್ದಾನಂತೆ. ಏಳಪ್ಪ ಏಳು, ಯಾಕೆ ಯೋಚನೆ ಮಾಡ್ತಾ ಇದ್ದೀಯಾ? ನಿನ್ನ ದೇವ ಪದವಿ ಶಾಶ್ವತವಾಯಿತು. ಭಗವಂತ ಶಾಶ್ವತ ಅಂತ ಅವನಿಗೆ ಹೆಸರು. ಅವನು ಶಾಶ್ವತ ಅಂತಂದ್ಮೇಲೆ ಯಾವಾಗ್ಲೂ ಸಿದ್ಧವಾಗಿರುವಂಥದ್ದು, ದೇವತ್ವ ನಿನಗೆ ಸಿದ್ಧಿಯಾಗಿರುವಂಥದ್ದು, ಮುಕ್ತಿ ಪದವಿ ನಿನಗೆ ಮುಂದೆ ಕೊಡ್ತಾ ಇದ್ದೇನೆ, ನಿನಗೇನಾದ್ರೂ ಇಷ್ಟ ಇದ್ರೆ ಕೇಳು ಅಂತ ಹೇಳಿ ರುದ್ರದೇವರ ಶಿಷ್ಯರಾಗಿರುವಂತಹ ಇಂದ್ರದೇವರನ್ನ ಭಗವಂತ ಮಾತಾಡಿಸ್ತಾ ಇದ್ದಾನೆ. ವಿಶ್ವಪಾವನ ಸಂಶಕ್ತ ಭಗವಂತನನ್ನ ಮಾತ್ರ ಸ್ತೋತ್ರ ಮಾಡ್ತಾ ಇದ್ದಾರೆ. ಸ್ವಾಮಿ, ಜಗತ್ಪಾಲಕನಾಗಿರುವಂಥವನು ನೀನು, ಪ್ರಸನ್ನನಾಗಿರುವಂಥವನು, ವಿಶೇಷವಾಗಿ ನನ್ನಿಂದ ಈ ಸ್ತೋತ್ರ ಏನು ಮಾಡಲ್ಪಟ್ಟಿದನೋ, ಈ ಸ್ತೋತ್ರವನ್ನ ಯಾರು ಹೇಳ್ತಾರೋ, ಈ ಸ್ತೋತ್ರವನ್ನು ಯಾರು ಪಾರಾಯಣ ಮಾಡ್ತಾರೋ ಅವರಿಗೆ ವಿಶೇಷವಾಗಿ ಅನುಗ್ರಹ ಮಾಡು. ವನದಲ್ಲಾಗ್ಲಿ ನಿನ್ನ ಪಾದದಲ್ಲಾಗ್ಲಿ ಆಸಕ್ತರಾಗಿರುವಂಥವರಿಗೆ, ಕರ್ಮಯೋಗ, ಸಾಂಖ್ಯಯೋಗ, ರಾಜಯೋಗ ಆಚರಣೆ ಮಾಡುವಂಥವರಿಗೆ ವಿಶೇಷವಾಗಿ ಅನುಗ್ರಹ ಆಗಲಿ, ಮುಕ್ತಿಯ ಭಾಗ್ಯ ಸಿಗಲಿ ಅಂತ ಹೇಳಿ ಇಂದ್ರದೇವರು ನಮ್ಮ ಪರವಾಗಿ ಕೇಳ್ಕೊಂಡಿದ್ದಾರೆ. ಆಗ ಭಗವಂತ ಹೇಳ್ತಾನಂತೆ, ಐಂದ್ರಿಮೇತಾಂ ಸಮಾಕರ್ಣ್ಯ ವಾಚ ಮುತ್ಫುಲ್ಲಲೋಚನ. ಭಗವಂತ ಸಂತೋಷದಿಂದ ಕಣ್ಣರಳಿಸಿ ಇಂದ್ರದೇವರ ಮೇಲೆ ಅನುಗ್ರಹ ಮಾಡ್ತಾನೆ. ಆಗ್ಲಪ್ಪ, ನೀ ಹೇಳಿದ್ದೀಯಲ್ಲ, ಅವಶ್ಯವಾಗಿ ಆಗ್ಲಿ ಅಂತ ಹೇಳಿ ಅಂತರ್ಧಾನನಾಗಿದ್ದಾನೆ ಭಗವಂತ.
ಇಂದ್ರನನ್ನ ಆಲಂಗಿಸಿ ಮನಸ್ಸಿಗೆ ತಂದುಕೊಂಡು ತನ್ನ ದೇವರಾಜ್ಯವಾಗಿರುವಂತಹ ಆ ಇಂದ್ರನ ಆಸ್ಥಾನಕ್ಕೆ ಅಲ್ಲಿಂದ ಪೂಜಾ ಮಾಡ್ತಾ ಇದ್ದಾರೆ. ಮಾಧವನನ್ನ ಪೂಜಾ ಮಾಡಿದ್ರು ಅಂತ ಹೇಳಿ 10ನೇ ಅಧ್ಯಾಯದಲ್ಲಿ ಹೇಳ್ತಾರೆ. ಇನ್ನು ಸುಮಾರು ಅಧ್ಯಾಯಗಳಿದೆ, ಅದನ್ನ ನಾಳೆ ದಿವಸ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ.